ಸೇತುವೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಪುಟಗಾಂವ್ ಬಡ್ಲಿ ಗ್ರಾಮದ ಹತ್ತಿರ ಇರುವ ಹಳ್ಳದ ಸೇತುವೆಯ ನಿರ್ಮಾಣ ಕಾಮಗಾರಿಗೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಭೂಮಿ ಪೂಜೆ ನೆರವೇರಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಅವರು, ಕಳೆದ ಮಳೆಗಾಲದ ಸಮಯದಲ್ಲಿ ಸೇತುವೆಯು ಕೊಚ್ಚಿಕೊಂಡು ಹೋಗಿ ರಸ್ತೆ ಸಂಪರ್ಕ ಸಹ ಬಂದಾಗಿತ್ತು. ಇದರಿಂದ ಹಳ್ಳಕ್ಕೆ ಸುಮಾರು 85 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸೇತುವೆ ನಿರ್ಮಾಣ ಮಾಡಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದ ಸೇತುವೆ ನಿರ್ಮಾಣ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಮಯದಲ್ಲಿ ಪುಟಗಾಂವ್ ಬಡ್ನಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮದ ಹಿರಿಯ ಮುಖಂಡರು ಉಪಸ್ಥಿತರಿದ್ದರು. Veeranna Hadapad, NKS TV4 news, Lakshmeshwar.
ಲೋಕೋಪಯೋಗಿ ಇಲಾಖೆಯಿಂದ ದೇವಿಹಾಳ ರಸ್ತೆ, ದೇವಿಹಾಳ ಬಡ್ಲಿ ರಸ್ತೆ ಮಾರ್ಗದಲ್ಲಿರುವಂತಹ ಒಂದು ಸೇತುವೆ ಹಳ್ಳದಲ್ಲಿ ಫೆಬ್ರವರಿ ತಿಂಗಳಲ್ಲಿ, ಫೆಬ್ರವರಿ ಮಾರ್ಚ್, ಫೆಬ್ರವರಿಗಿಂತ ಜುಲೈ ಆಗಸ್ಟ್ ತಿಂಗಳಲ್ಲಿ ಅತಿ ಹೆಚ್ಚು ಮಳೆ ಆಗಿದ್ರಿಂದ ಅದು ಕೊಚ್ಚಿ ಹೋಗಿತ್ತು. ಆ ಒಂದು ದುರಸ್ತಿಗಾಗಿ ಸುಮಾರು 85 ಲಕ್ಷ ರೂಪಾಯಿಗಳ ಒಂದು ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ತಾಯಂದಿರೇ, ಮತ್ತು ಅಲ್ಲಿ ಭಾಗವಹಿಸಿದಂತ ಭಟ್ಕುರ್ಕಿ ಸಾವುಕಾರ ಅವರೇ, ಭಟ್ಕುರ್ಕಿ ಅಜ್ಜರವರೇ, ನಮ್ಮ ಕಿರಣ್ ಸರ್ ಅವರೇ, ಅಶೋಕ್ ಅಣ್ಣವರೇ, ಗ್ರಾಮ ಪಂಚಾಯತಿಯ ಎಲ್ಲ ಸರ್ವ ಸದಸ್ಯರಿಗೂ, ಉಪಾಧ್ಯಕ್ಷರಿಗೂ ಮತ್ತು ನಮ್ಮೆಲ್ಲ ಲೋಕೋಪಯೋಗಿ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ಸಹಿತ ನಮ್ಗೆಲ್ಲರಿಗೂ ನಮಸ್ಕಾರಗಳನ್ನು ಕೋರಿ, ವಿಶೇಷವಾಗಿ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರು ಸುಮಾರು 8-10 ಬಾರಿ ಈ ಬ್ರಿಡ್ಜಿನ ಬಗ್ಗೆ ಮತ್ತು ಅಲ್ಲಿ ಬಸ್ಸುಗಳು ಅಡ್ಡಾಡ್ತಿರೋದ್ರಿಂದ ಒಂಥರ ಹೇಗಾಗಿತ್ತಂದ್ರೆ ಬಸ್ ಎಲ್ಲಿ ಬಿದ್ದು ಹೋಗುತ್ತಪ್ಪ ಅನ್ನೋ ಒಂದು ಆತಂಕದಲ್ಲಿ ನಾವಿದ್ದೀವಿ. ಹಾಗಾಗಿ ಆ ಒಂದು 85 ಲಕ್ಷದಲ್ಲಿ ಒಳ್ಳೆಯ ಒಂದು ಕಾಮಗಾರಿಯಾಗಿ ಒಂದು ಟೆಂಪ್ರರಿ ಒಂದು ಬ್ರಿಡ್ಜ್ ಅನ್ನ ಕಟ್ಟುವ ನಿಟ್ಟಿನಲ್ಲಿ ಈ ಕಡೆ ಏನು 40 ಮೀಟರ್ಗೆ ಸಂಬಂಧಪಟ್ಟಂಗ 5 ಖಾನೆಗಳನ್ನು ಹಾಕಿ ಅದರ ಜೊತೆಯಲ್ಲಿ ತಡೆಗೋಡೆ ಕಟ್ಟುವಂತದ್ದು ಸಹಿತ ಹಾಕೊಂಡಿದ್ದೀವಿ. ಇದು ಟೆಂಪ್ರರಿ ಆಗ್ತಾ ಇರೋದು, ಮತ್ತೆ ಪರ್ಮನೆಂಟ್ ಆಗಿ ಮಾಡ್ಲಿಕ್ಕೂ ಸಹಿತ ಒಂದು ಪ್ರಸ್ತಾವನೆ ಕೊಟ್ಟಿದ್ದೀವಿ. ಸುಮಾರು 5 ಕೋಟಿ ರೂಪಾಯಿ ಅದು ಪರ್ಮನೆಂಟ್ ಆಗಿನೂ ಆಗ್ತದ. ಅದರ ಜೊತೆಯಲ್ಲಿ ಜನರಿಗೆಲ್ಲ ಆ ಒಂದು ಆತಂಕನೂ ಸಹಿತ ದೂರ ಮಾಡುವಂತದ್ದು ಆದಷ್ಟು ಬೇಗನೆ ಆಗತ್ತಂತ ಹೇಳಿ ಭಾವಿಸ್ತೀನಿ. ಅದರ ಜೊತೆಯಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ ಬಹುದಿನದ ಬೇಡಿಕೆ ಆದಂತ ಇವತ್ತೇನು ಅಡ್ರಕಟ್ಟೆಯಿಂದ ದೇವಿಹಾಳದವರೆಗೆ ಆ ರಸ್ತೆ ಆಗ್ಬೇಕಾಗಿದೆ, ಬಹುದಿನದ ಬೇಡಿಕೆ. ಯಾಕಂದ್ರೆ ನಾವೇನಾದ್ರೂ ಇವತ್ತು ಮುಂದ್ರಿಗೆಗೆ ಹೋಗ್ಬೇಕು, ಮತ್ತೆ ಈ ಭಾಗದಲ್ಲಿ ಈಗೇನು ನಮಗೆ ಕೆಸೆಪ್ ಇಂದ ಆಗ್ತಿರುವಂತ ರಸ್ತೆ ಗದಗು ಮತ್ತೆ ರಾಣೆಬೆನ್ನೂರು ಹೋಗ್ಲಿಕ್ಕೆ ಅತ್ಯಂತ ಅನುಕೂಲ ಆಗುವಂತ ರಸ್ತೆ ಇವತ್ತು ಲಕ್ಷ್ಮೇಶ್ವರದವ್ರು ನಾವೇನಾದ್ರು ಹೋಗ್ಬೇಕಂದ್ರೆ ಬಹಳ ಅತ್ಯವಶ್ಯಕವಾಗಿರುವಂತದ್ದು ಈ ರಸ್ತೆ ದೇವಿಹಾಳವರೆಗೆ ಸರಿಪಡಿಸುವಂತದ್ದು ಬಹಳ ಮುಖ್ಯವಾದಂತ ಕಾರ್ಯವಿದೆ. ಅದು ಸಹಿತ ಆದಷ್ಟು ಬೇಗನೆ ಆಗತ್ತನ್ನೋದಿದೆ. ಯಾಕಂದ್ರೆ ಸರ್ಕಾರದಲ್ಲಿ ತಮಗೆಲ್ಲ ಗೊತ್ತು.